ಕುಷ್ಟಗಿ ತಾಲೂಕಿನ ನವೋದಯ ತರಬೇತಿದಾರರು ಸಮಾವೇಶಗೊಂಡು ಜಿಲ್ಲಾ ಸಂಘಟನೆಯಡಿ ತಾಲೂಕು ಘಟಕವನ್ನು ರಚಿಸಿಕೊಂಡಿದ್ದಾರೆ. ಕುಷ್ಟಗಿ ನಗರದ ವಿದ್ಯಾಜ್ಯೋತಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಆಗಸ್ಟ್ 29ರಂದು ಗುರುವಾರ ಮಧ್ಯಾಹ್ನ ಕೊಪ್ಪಳ ಜಿಲ್ಲೆಯ ನವೋದಯ ತರಬೇತಿ ಕೇಂದ್ರಗಳ ಸಂಘದ ಅಧ್ಯಕ್ಷ ಮಹಂತೇಶ್ ಆರೇರ್ ಅವರ ಸಮ್ಮುಖದಲ್ಲಿ ಸಭೆ ಸೇರಿ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದಾರೆ. ಗೌರವ ಅಧ್ಯಕ್ಷರನ್ನಾಗಿ ರಾಘವೇಂದ್ರ ಗದ್ದಿ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಅಧ್ಯಕ್ಷರನ್ನಾಗಿ ರವಿಕುಮಾರ್ ಮೇಳಿ, ಉಪಾಧ್ಯಕ್ಷರಾಗಿ ಮಹದೇವಪ್ಪ ಆಡೂರ್ ಮತ್ತು ರಮೇಶ್ ಮೇಲಿನಮನಿ, ಪ್ರಧಾನ ಕಾರ್ಯದರ್ಶಿಯಾಗಿ ಉಮೇಶ್ ಮೇಳಿ, ಸಹ ಕಾರ್ಯದರ್ಶಿಯಾಗಿ ಹನುಮಂತಪ್ಪ ತೋಟದ್, ಕೋಶಾಧ್ಯಕ್ಷರಾಗಿ ರವಿ ಜಿಗೇರಿ, ಮಾಧ್ಯಮ ವಕ್ತಾರರಾಗಿ ಲಕ್ಷ್ಮಣ್ ನವಲಹಳ್ಳಿ, ಕಾನೂನು ಸಲಹೆಗಾರರಾಗಿ ಮುತ್ತಪ್ಪ ಹೊನ್ನೂರೇಶ್ ಅವರು ಆಯ್ಕೆಯಾದರು. ಕಾರ್ಯಕಾರಿ ಸದಸ್ಯರಾಗಿ ಬಸವರಾಜ್ ಅಂಗಡಿ, ಯಲ್ಲಪ್ಪ ಜಗಳೂರ್, ಸಾಗರ್ ಪಾಟೀಲ್, ಯಲ್ಲಪ್ಪ ಕಳ್ಳಿಮರದ್, ಅಮರೇಶ್ ನಾಗರಾಳ್ ಅವರು ಆಯ್ಕೆಯಾದರು. ಬಳಿಕ ಕೊಪ್ಪಳ ಜಿಲ್ಲೆಯ ನವೋದಯ ತರಬೇತಿ ಕೇಂದ್ರಗಳ ಸಂಘದ ಅಧ್ಯಕ್ಷ ಮಹಂತೇಶ್ ಆರೇರ್ ಅವರು ಸಂಘದ ಧ್ಯೇಯೋದ್ದೇಶಗಳನ್ನು ಸಂಘದ ಪದಾಧಿಕಾರಿಗಳು ಹಾಗೂ ಸದಸ್ಯರಿಗೆ ತಿಳಿಸಿಕೊಟ್ಟರು.
ತರಬೇತಿಗಾರರ ಸಂಘ ಧಾರವಾಡ ಹಾಗೂ ರಿಜಿಸ್ಟ್ರೇಷನ್ ಧಾರವಾಡ ಹಾಗೂ ಕೊಪ್ಪಳ ನವೋದಯ ತರಬೇತಿದಾರರ ಸಂಘ ಕೊಪ್ಪಳ ಹಾಗೂ ಕುಷ್ಟಗಿ ತಾಲೂಕಿನ ನವೋದಯ ತರಬೇತಿದಾರರ ಸಂಘ ಇವತ್ತು ದಿನಾಂಕ 29/8/2024ರಂದು ಗುರುವಾರ ವಿದ್ಯಾಜ್ಯೋತಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಧ್ಯಾಹ್ನ 2 ಗಂಟೆ ಕೊಪ್ಪಳ ಜಿಲ್ಲಾ ನವೋದಯ ತರಬೇತಿಗಾರರ ಸಂಘದ ಜಿಲ್ಲಾ ಅಧ್ಯಕ್ಷರಾದ ನಾನು ಶ್ರೀ ಮಹಂತೇಶ್ VRL ಅವರ ನೇತೃತ್ವದಲ್ಲಿ ಇವತ್ತು ಕುಷ್ಟಗಿ ತಾಲೂಕಿನಲ್ಲಿ ಒಂದು ಸಂಘ ರಚನೆಯಾಗಿದ್ದು, ಆ ಸಂಘದಲ್ಲಿ ಬರುವ ಪದಾಧಿಕಾರಿಗಳು ಈ ಕೆಳಗಿನಂತಿವೆ. ಗೌರವ ಅಧ್ಯಕ್ಷರಾಗಿ ಶ್ರೀ ರಾಘವೇಂದ್ರ ಗದ್ದೆ ಅವರು, ಶ್ರೀ ಕುಷ್ಟಗಿ ತಾಲೂಕಿನ ನವೋದಯ ತರಬೇತಿದಾರರ ತಾಲೂಕು ಅಧ್ಯಕ್ಷರಾಗಿ ಶ್ರೀಯುತ ರವಿ ಮೇಳಿ ಅವರು, ಹಾಗೂ ಉಪಾಧ್ಯಕ್ಷರಾಗಿ ಮಹಾದೇವಪ್ಪ ಆಡೂರ್ ಸರ್ ಅವರು, ಹಾಗೆ ಉಪಾಧ್ಯಕ್ಷರಾಗಿ ರಮೇಶ್ ಮೇಲಿಮನಿ ಅವರು, ಪ್ರಧಾನ ಕಾರ್ಯದರ್ಶಿಯಾಗಿ ಉಮೇಶ್ ಮೇಲಿ ಸರ್ ಅವರು, ಶ್ರೀ ಹನುಮಂತಪ್ಪ ತೋಟದವರು ಸಹ ಕಾರ್ಯದರ್ಶಿಯಾಗಿ, ಶ್ರೀ ರವಿ JS ಇವರು ಕೋಶಾಧ್ಯಕ್ಷರಾಗಿ, ಲಕ್ಷ್ಮಣ್ ನವಲಳ್ಳಿ ಅವರು ಮಾಧ್ಯಮ ವಕ್ತಾರರಾಗಿ, ಶ್ರೀ ಮುತ್ತಣ್ಣ ವನ್ನೂರ್ ಕಾನೂನು ಸಲಹೆಗಾರರಾಗಿ, ಶ್ರೀ ಸಾಗರ್ ಎಸ್ ಪಾಟೀಲ್ ಸಲಹೆಗಾರರಾಗಿ, ಶ್ರೀ ಯಲ್ಲಪ್ಪ ಜಿಗಳೂರು ನಿರ್ದೇಶಕರು, ಮರಿಸ್ವಾಮಿ ಚಂದಾಸರ್ ನಿರ್ದೇಶಕರು, ಯಮನೂರಪ್ಪ ಆರ್ ಗೋಣಿ ನಿರ್ದೇಶಕರು, ಶ್ರೀ ಬಸವರಾಜ್ ಅಂಗಡಿ ಸದಸ್ಯರು, ಶ್ರೀ ಅಮರೇಶ್ ನಾಗರಾಳ್ ಸದಸ್ಯರು, ಶ್ರೀ ಮೈಲಾರಪ್ಪ ಮಂತ್ರಿ ಸದಸ್ಯರು. ಇವತ್ತು ಈ ದಿವಸ ನಾವು ಈ ಸಂಘಟನೆ ಮಾಡೋದಕ್ಕೆ ಕಾರಣ ಮುಖ್ಯ ಏನಂದ್ರೆ, ಇತ್ತೀಚೆಗೆ ಕೆಲವಿಷ್ಟು ಘಟನೆಗಳು ನಡೆದವು. ಕೋಚಿಂಗ್ ಸೆಂಟರ್ ಮೇಲೆ ದಾಳಿ ಆಗಿರ್ಬೋದು, ಇನ್ನೊಂದು ಮುನ್ನೊಂದು. ಆ ಕಾರಣಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕಂತೇಳಿ ಈ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರು ಹಾಗೂ ಜಿಲ್ಲಾಧ್ಯಕ್ಷರು, ರಾಜ್ಯದಲ್ಲಿರುವಂಥ ಎಲ್ಲ ಪದಾಧಿಕಾರಿಗಳ ನೇತೃತ್ವದಲ್ಲಿ ಈ ಸಂಘಟನೆ ಮಾಡಂತೇಳಿ ಸಲಹೆ ಮಾಡಿರೋದಕ್ಕಾಗಿ ನಾ ಇವತ್ತು ಈ ಸಂಘಟನೆ.